So welcome guys, then another video The Legend ಚಾನಲಿಂದ. So ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ the legend ಚಾನಲಿಂದ. ಸೊ ನಾವು ಮತ್ತೆ BR rank ಆಡ್ತಾ ಇದ್ದೀವಿ. ನಾ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಒಂದು ವಿಡಿಯೋ ಮಾಡ್ಬೇಕಂದ್ರೆ ಎಷ್ಟು ಕಷ್ಟಪಡ್ಬೇಕಂತ. ನೀವು ಏನು ಸಪೋರ್ಟ್ ತೋರಿಸ್ತಾ ಇಲ್ಲ, ಸ್ವಲ್ಪ ಸಪೋರ್ಟ್ ತೋರಿಸಿ ಗೈಸ್. ಒಂದು ಇಲ್ಲಿ ಬಂದಿದ್ದೀನಿ ನೆಕ್ಸ್ಟ್ರಾ ಮ್ಯಾಪ್ ಹುಡುಗರ. ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು. ಸೊ ನಿನ್ನೆ ವಿಡಿಯೋ ಹಾಕಿದ್ದಲ್ಲ ಮೊನ್ನೆ ಕಸ್ಟಮ್ ಇದ್ದು, ಏನು ಗಾಯ್ಸ್ ಸಪೋರ್ಟ್ ಸಿಕ್ಕಿಲ್ಲ, ವ್ಯೂಸ್ ಆಗಿಲ್ಲ, ಏನಿಲ್ಲ. ಹಿಂಗಾದ್ರೆ ಹೆಂಗೆ ಹುಡುಗರೆ? ಸಪೋರ್ಟ್ ತೋರಿಸ್ರಿ ಒಂದಿಟ, ಸಬ್ಸ್ಕ್ರೈಬ್ ಮಾಡಿ ಜಲ್ದಿ ಜಲ್ದಿ 500 ಕಂಪ್ಲೀಟ್ ಮಾಡಿರಿ. 1K ಭಾಳ ದೂರ ಅದ, 500 ಕಂಪ್ಲೀಟಲ್ಲಿ. ಸೊ ಲ್ಯಾಂಡ್ ಆದ್ಗಳೇ ನಮ್ಗೆ MP ಇದು ಸಿಕ್ತು, P90. ಇಲ್ಲಿ ಏನು ಎನಿಮಿನ ಹೇಳೋದಿಲ್ಲಲ್ಲೂ ಮರೆ. ಇವು ಇನ್ನೊಬ್ಬರು ಯೂಟ್ಯೂಬರ್ ನೋಡ್ಬೇಕು ನೀ ಹೆಂಗೆ ಹೇಳ್ತಾರಂದು ಅವ್ರು ಅಂತಕ್ಕೆ. ನಮ್ಮ ಅಂತಕ್ಕೇನು ಯಾರು ಹೇಳೋದೇ ಇಲ್ಲ. ಏನು ಟ್ರಿಕ್ ಅದಿದ್ರೆ ಹೇಳ್ರಪ್ಪ, ನಾವು ಮಾಡ್ತೇವೆ ಟ್ರಿಕ್ ಫಾಲೋ. ಹೋಗ ನೋಡ್ದೆ, ಒಬ್ಬ ಎನಿಮಿ ಕೇಳೋದಿಲ್ಲ. ಇಲ್ಲಿಗೆ ಬಂದು, ಅಲ್ಲಿಂದ ಇಲ್ಲಿಗೆ ಬಂದು ಇವು ಮರ ಏನು ಒಬ್ಬ ಅವ ಕಾಣಲಿಲ್ಲ. ಇಲ್ಲಿ ಬರ್ದಾರ ಹಾಗಂತರ ಕಾಡತಾನ ಇಲ್ಲ ನೋಡ್ದ ಮ್ಯಾಗ ಎಷ್ಟು ಚಂದ ಸ್ಕೋಪ್ ಹಾಕ್ತಾನ ನೋಡ್ದು. ಹೊಡೆದ್ಗಿದ್ದ ತಡಿ ಮರ, ಇಲ್ಲಿ ಸ್ಕೋಪ್ ಗೀಪ್ ಕರೇಣ ಹೀಗೆ ಇಬ್ಬರದಾರು. ಇನ್ನೊಬ್ಬ ಅಲ್ಲಿ ಹಿಡ್ಕೊಂಡು ನಾನು ನೋಡೇನೆ ಆಗ್ಲಿಕ್ಕೆ ಅವನು. ಇಬ್ಬರ ಕಡೆನೂ ಡಬಲ್ ಶಾಟ್ ಐತು ಮರ. ಇಬ್ಬರು ಹೊಡೆದ್ರಂದ್ರೆ ನೋಡಿ ನೀ ಏನಕತಿ. ಇಲ್ಲ ನೋಡ್ದ ಜಿಗದ್ ನೋಡ್ದ, ಇವನ್ ಕಡೆನೂ ಐತಿ. ಈಗ ಏನು ರೆಕಾರ್ಡ್ ಹಿಡಿತಿತ್ತು ಮರ ಇದು VMP. ತೊಗ್ಗ ತೊಗ್ಗ ಏನು VMPನು. ಅಲ್ಲಿ ಬಂದು ನೋಡ್ದೆ ತಗೋ, 82 ಹೆಡ್ ಕುಂತ ಹೊಡ್ದ ಅವಂಗೆ. ಎದಕ್ಕೆ ಬೇಕಾಗೈತೆ ಹುಡುಗ ಬಂದು ಏನು ರಿಕಾಲ್ ಹಿಡಿಯತ್ತದ VM. ಏನು ಚಿಂದಿ ಹೆಡ್ಸೆಟ್ ಬಿತ್ತು ಇವಂಗ. ಹಾ, ಭಾರಿ ಬಿತ್ತೆ. ಥೋಗು ಮರೆ, ಅರ್ಧ ಇಂಥದಕ್ಕೆ ಸಾಯ್ದು ಮರೆ. ನಾವು ಎಂಥ ಚಂದ ಮ್ಯಾಚ್ ಆದಿರ್ತೈತಿ, ಹಿಂದೆ ನಿಂತ್ರ ಹೊಡೆದು ಬಿಡ್ತಾರೆ. ಸರ್ ಕಿಲ್ ಸಿಕ್ಕು ತಡಿ ನಂದು. ಏನು ಮಾಡ್ತಿ ಬಾಳೆ ತೊಗೊಂಡು. ನಮ್ಮ ಟೀಮ್ಮೇಟ್ಗೂ ರಶ್ ಮಾಡ್ಯಾರ ಹ್ಞೂ ಮರೆ, ಇಬ್ಬರು ರಶ್ ಮಾಡ್ಯಾರ. ಇವ್ ನೋಡ್ರಿ ಊಟ ಬೇಕಾದ್ರೆ ಹಿಡ್ಕೊಂಡು ಒಂಟ್ಯಾ ಪಾಡ್ಸಕತ್ತಾನ. ಇವು ಚಿಂದಿ ಹುಚ್ಚ ಹೊಡೆದು ಇವಂಗ 207 ಬಿ ಸಾಯ್ದಲ್ ತೋರ್ ಮರ. ಈಗ 200 5000 ಹೊಡೆದ್ರು ಸಾಯಾಗಿಲ್ಲ ಸ್ವಯ ಮಕ್ಕಳು. ನಾನೇ ಬ್ಯಾಕ್ ಹೊಡೆದು ಚಲೋ. ಅದಕ್ಕಿಂತ ಮಸ್ತ್ ಆಟ ಆಡಿದೆ ಮ್ಯಾಚ್. ಇಷ್ಟು ಕಷ್ಟಪಡ್ಬೇಕು ನಿಮಗೆ ಒಂದು ವಿಡಿಯೋ ತೋರಿಸ್ಬೇಕಂದ್ರೆ ನಾವು. ನೀವು ಒಂದು ಸ್ವಲ್ಪ ಸಪೋರ್ಟ್ ತೋರ್ಸಂಗುಲು ಮರ. ಸಪೋರ್ಟ್ ತೋರಿಸ್ರಿ. ಒಂದು ಸಬ್ಸ್ಕ್ರೈಬ್ ಬಟನ್ ಮ್ಯಾಗ ಹೊಡ್ರಿ ಅದೊಂದು ಸಬ್ಸ್ಕ್ರೈಬ್ ಬಟನ್ ಡಿಸ್ಪ್ಲೇ ಹೋಲ್ ನಿಮ್ದು ಕಡೆ ಹಾರಿಗೆ ಇಟ್ಕೊಂಡು ಮಾಡಿ ಸಬ್ಸ್ಕ್ರೈಬ್ ಲಗಾನ. ನಾವಿಲ್ಲಿ ಬಂದೀವಿ ನಮ್ಮ ಮಾವನ ಮನೆ ಕ್ಲಾಕ್ ಟವರ್ಗೆ ಹೊಂಟೇವು. ಮತ್ತೆ ಇದು ಮತ್ತೆ ಎರಡನೇ ಮ್ಯಾಚ, ಮೂರನೇ ಮ್ಯಾಚ್ ಇದ್ದಂಗೆ ಇದೆ. ನಾ ಒಂದು ಮ್ಯಾಚ್ ರೆಕಾರ್ಡ್ ಮಾಡ್ಕೊಂಡಿಲ್ಲ. ನಮ್ಮ ಫೋನ್ ಎಲ್ಲ ರಿಸೆಟ್ ಹೊಡೆದ ಮಾರ. ನಾ ರಿಸೆಟ್ ಹೊಡೆದಿದ್ದಕ್ಕೆ ಇಷ್ಟು ಇದ್ರಾಗ ರೆಕಾರ್ಡ್ ಮಾಡ್ಕೋಗೈತೆ, ಎಲ್ಲ ರೆಕಾರ್ಡ್ ಮಾಡೋಕ್ಕಾಕಿರ್ಕಿಲ್ಲ. ಹೊಂಟೇವಪ್ಪ ನಮ್ಮ ಮಾಮನ ಮನೆಗೆ. ನಮ್ಮ ಮಾಮನ ಬರಾತಾರ ಒಂದಿಷ್ಟು ಮಂದಿ. ಈ VA bag ನೋಡಲ್ಲ, ಏನೂ ಇಲ್ಲ ಅಂದ್ರೆ ಒಂದು ಮೂರರಿಂದ ನಾಲ್ಕು ಡೂ ಅದಾವೆ. ನಮ್ಮ ಮನೆ ಮ್ಯಾಗ ಇಳಿತೀನಿ ನಾನು, ನಮ್ಮ ಮಾವನ ಮನೆ ಮ್ಯಾಗ. ನಡಿ ಜಂಪ್ ಆಗು ಲಗಾನ. ಏನಿಲ್ಲ ಇಲ್ಲಲ್ಲೋ ಮರ ಇಲ್ಲಿ. ನಡಿ ಸಿಕ್ತು ನಂಗೆ M41 ಸಿಕ್ತೆ, ಹೊಡೆದು ಬಿಡು. ಇವು ಎಷ್ಟು ಬಂದಾರು ಏನಿಲ್ಲ ಅಂದ್ರೆ ಒಂದು ಮೂರ್ನಾಲ್ಕು ಡ್ಯೂ ಆರಾಮದಾವ ಇಲ್ಲಿ. ಇಲ್ಲೇ ಕೊಂದ್ಬಿಡ್ತಾನಪ್ಪ ನಾವಂತರು. ಈ ಊಜಿ ಸಿಕ್ತೆ, ಆದರೂ M41 ಹಿಡ್ಕೊಂಡು ತಡಿ ಮಾರ್ರೆ.
ಬರ್ರು ಬರ್ರಿ ಬರ್ರಿ ಕಾಕಾ ಹೊಡ್ರಿ ಬರ್ರಿ. ಬಂದ, ಅಯ್ಯೋ ಕಾಕಾ ಬಂದ. ಹಿಡ್ಡಿ ಹಿಡ್ಡಿ ಹಿಡ್ಡಿ, ಬಾಡಿ ಬಾಡಿ ಶಾಟ್ ಕಿಂಗ್ ನಡಿ ಹುಕ್ಕಂಗು ನಮ್ಮ ಮುಂದೆ ನಡೀತಿಲ್ಲ. ನಡ್ದು ಬಡಿ ಏನೈತ ಈ ಕಡೆ. 200 ಬಿತ್ತು ಲೋಂಗ್ ಚಾಕುಲೆ. 4X ಸಿಕ್ತು. ಯಾವ ಇದು ಸಿಗುತ್ತೆ? M10, M10 ಅಲ್ಲದೆ ಹೋಲ್ತ ಬಿಡ. ಅದ್ರ ಹೆಸರು ನೀವು ಪಿಂಕಿ ಹಾಕೋದೈತಿ. ಮ್ಯಾಕ್ 10, ಹಾಂ, ಮ್ಯಾಕ್ 10 ಹೇಳೇ ಬಿಡ್ತೀವಿ ನಾವೆಲ್ಲ. ಓಲ್ಡ್ ಪ್ಲೇಯರ್ ಅದೇವಿ, ಎಷ್ಟು ನೆನಪು ಇರೋದಿಲ್ಲ ಅಷ್ಟೇ. ಚೈಗ್ ಹನಿ ಕಕ್ಕತ್ತಾನೆ, ಎಲ್ಲಿ ಕಾಣವಲ್ರಲ್ಲೋ ಇಲ್ಲಿ ಇವ್ರು. 3 ತಾಸು ಆತಲ್ಲಿ ನಿಂತು ಯಾರು ಬರೋಲ್ರ ಅಣ್ಣ. ಅದಕ್ಕೆ ತೆಳಗೆ ಬನ್ನಿ ನೋಡೋಣ ಯಾರು ಅದಾನ. ಅಯ್ಯೋ ಅಂಟಿ ಅದಾಳು ಇಲ್ಲಿ. ಅಯ್ಯೋ ಅಂಟಿನ, ಅಯ್ಯೋ ಅಂಟಿ ಥಾಮ್ಸನ್ಲಿ ಹೆಡ್ಶಾಟ್ ಹೊಡೆದಪ್ಪ. ಹದಾಳೆ ಅಂಟಿ. ಅಂಟಿ ಹರಿಬೇಕೀಗ. ಈಗ ನಾನು ಒಂದು ಸ್ವಲ್ಪ ಡ್ಯಾಮೇಜ್ ಕೊಟ್ಟೆನ. ಅಂಟಿ ಎಲ್ಲಿದಿ ಅಂಟಿ? ಅಂಟಿ, ಓ ಅಂಟಿ, ಹೋಗದ್ ನೋಪ ಅಂಟಿ. ಸರಿ ಇಲ್ಲಿ ಕಂಟಿ ಕಂಟಿ. ಅಯ್ಯೋ ಪರಮ ತುಗು ಅಂಟಿ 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 ಸಾಯು ಅಂಟಿ. ಹೋದ್ನಿ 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 ಹೋದ್ನಿ, ಫ್ರೀಸ್ ಆಗಿ ಹೋಯ್ತು ನಾನು. ಕೆ ಕ್ಯಾರೆಕ್ಟರ್ ಇಟ್ಕೊಂಡು ಅದಕ್ಕೆ ಉಪಯೋಗ ಇಲ್ಲ ನೋಡ. ಅಲ್ಲಿ ಅವರು ನಾಲ್ಕು ಯಾರ ತಡಿ, ನಾ ಸತ್ತ ಬಿಡ್ತಾನೆ. ಎದಕ್ಕೆ ಬೇಕು? 3 ವರ್ಷ ಆದ್ಮೇಲೆ ರಿವೈನ್ ಕೊಟ್ಟವ. ನಾ ಹುಟ್ಟಿ ಸತ್ತ ಮ್ಯಾಗ ಮಾತ್ರ ರಿವೈನ್ ಕೊಟ್ಟವ. ಇಲ್ಲಿ ಪೀಕ್ ಕಡೆ ಬಂದೀವಿ ನೋಡೋಣ. ಫೈಟಿಂಗ್ ಹೊಡೆದಾಡ್ಬೇಕಂತೈತಿ. ಯಾವ ಎನಿಮಿನ ಕಾಣೋಲ್ಲ ಮರೆ. ಇನ್ನೊಬ್ಬ ಅರ್ಧ ಯೂಟ್ಯೂಬರ್ ಹೆಂಗೆ ಆಡ್ತಾರ ಮರೆ. ನಮಗೆ ಒಬ್ಬ ಕಾಣೋದಿಲ್ಲ, ಕಂಡಂದ್ರೆ ಸುತ್ತ ಹೊಡೆದು ಬಿಡ್ತಾರೆ ನಮ್ಮನ್ನು. ಹಿಂಗೆ ಆಗ್ಬಿಡೋದು ಬಿಡ ನಮ್ಮ ಜೀವನ. ಏನು ಮಾಡ್ತೀನಿ ನಮ್ಮ ಜೀವನ ತೊಗೊಂಡು. ನೀವಂತೂ ಲೈಕ್ ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಮೊದಲು ಮಾಡ್ಕೊರಿ. ಏನು ನಾನು 427 ಸಬ್ಸ್ಕ್ರೈಬರ್ಸ್ ಇದಾರೆ, 27 ವ್ಯೂಸ್ ಹೋಗೋದಿಲ್ಲ. ಹೆಂಗಿದಂತೆ 400 ಮಂದಿ ಎಲ್ಲಿ ಹೋಗ್ಯಾರ ಇವರು ಅಂತ ಹುಡ್ಕಾಡ್ಬೇಕೇನು ಅವ್ರು ನೋಡಿ ಅಡ್ಡಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನೀವು ಮೊದ್ಲೇಕ್ ಮರ್ಯಾರ. ಹುಡುಕ್ಯಾಡಿ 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 ಸಾಕಾಗಿ ಹೋಗ್ತೀವ್ರು. ಒಬ್ಬ ನಿಮಗೆ ಕಾಣೋಲ್ಪ ನನಗಂತೂ. ಅಡ್ಡಾಡಿ ಅಡ್ಡಾಡಿ ಕಾಲು ಆತ ನಾನು ಸಿಗೋಲು ಅವನು ಅವನು. ನಾವು ಸುತ್ತ ಹೊಡೆದು ಹೊಡೆದು ನಮ್ಮ ಮಾಮನ ಮನೆಗೆ ವಾಪಸ್ ಬಂದೀವಿ. ನಮ್ಮ ಟೀಮೇಟ್ ನಾ ಸ್ವಾಹ ಅಂತಾನೆ. ಇಲ್ಲೊಬ್ಬ ಯಾವಾರ ಸಿಗ್ತಾನೆ ನೋಡೋಣ ತಡಿ. ಮತ್ತೆ ಹೊಡೆದಾಡ್ಬೇಕಂತೈತಿ. ಯಾವ ಇಲ್ಲೇ ಇಲ್ಲ ಇಲ್ಲಿ ಎನಿಮಿ. 17 ಮಂದಿ ಎಲ್ಲಿ ಹೋಗ್ಯಾರ ಅಂತೀವ್ರು? 16 ಮಂದಿ, ನನ್ನೊಬ್ಬರನ್ನ ಬಿಟ್ರೆ 16 ಮಂದಿ ಓಡೇ ಬಿಟ್ಟಾರ. ಅವಾಗ ಮೊದ್ಲಿಗೆ ರಿವ್ಯಾಂಕ್ ಕೊಂಡು ತಡಿ ಮರ. ರಿವ್ಯಾನ್ ರಿವ್ಯಾನ್ ಸಾಯಕತ್ತ ನೀವ. ಫಸ್ಟ್ ಆಫ್ ಆಲ್ ಇವಾಗ ರಿವ್ಯಾಂಕ್ ಕೊಟ್ಟ ಮುಂದೆ ಓಡೋಣಂತ. ಒಬ್ಬ ಅವ್ರ ಎಣ್ಮಿ ಕಂಡ್ರೆ ಒಂದು ಲೆಕ್ಕ ಫೈಟ್ ತೊಳಕ್ಕೆ ಇದಕ್ಕೆ ಮಜಾ ಬರ್ತೈತಿ. ರಿವ್ಯಾಂಕ್ ಕೊಟ್ಟು ಮೆಡ್ಕಿಟ್ ತೊಗೊಂಡು ಹೀಲಿಂಗ್ ಅಂತ ತೊಗೊಂಡಿನಿ. ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ ನಾವು. ಜಗ್ ಗುದ್ಕಿಡಿದ್ರಿ, ಯಾವ ಸಿಗವಲ್ಲ, ಎಲ್ಲಿ ಅದಾನೋ ಏನು. ಇಲ್ಲಿ ಕಂಡು ಕಾಕ ನಡ್ಡಿ ಮನೆ ಕಡ್ಸೆ. ಏನು ಚಿಂದಿ ಹೇಳ್ಸರ್ ಹೊಡೆದ್ ನೀವು ಹಂಗ. ಮೊದ್ಲೇಗ ಅವ್ನ ಅಂತಕ್ಕೆ ಹೋಗ್ಬಿಡು ಮರ. ಮತ್ತೆ ಯಾರ ಕೆಲ್ ತಿಂದಿದ್ದಾರೆ ಅಲ್ಲಿ. ಇನ್ನೊಬ್ಬ ಇರ್ತಾನ ಮರ, ಇನ್ನೊಂದು ಅವ್ ಇಬ್ರು ಇರ್ತಾರೆ. ಬಂದು ನೋಡೋದ ಇಲ್ಲೊಬ್ಬ ತಗೋ ನಡಿ. Body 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 ನಡಿ ಮಣಿ ಕಡ್ಸೆ. ಬಾಡಿ ಶಾಟ್ ಹೆಂಗೆ ಹಂಗ ಅಂತಾರೆ. ಏನು ಮಾಡಿ ನಂಗೆ ಬಟ್ಟ ಬಟ್ಟ ಲೂಟ್ ಮಾಡ್ಕೊಂಡು ತುಗ್ಗು ಕರ್ಮ. ಏನು ಕರ್ಮೋ, ಇಲ್ಲೇ ಅರ್ಧ ಹೊಡೆ ತಿನ್ನಿಸ್ತಾರೆ ನಮ್ಗೆ.
ಇಂಥದ್ರಾಗ ಸಾಯ್ತು ನೋಡು ಮರ್ಯಾಣ. ಬರೀ ಕೆಲ್ ಹೊಡಿತೇನೆ, ಲೂಟ್ ಮಾಡಕ್ಕೆ ಹೋಗಿರ್ತಾನೆ, ಹೊಡೆದು ಬಿಡ್ತಾರೆ. ಇಂಥದ್ರಾಗ ಒಂದು ದಿನ 10 ಮ್ಯಾಚ್ ಆಡಿದ್ರೆ 5 ಮ್ಯಾಚ್ ಹಿಂಗೆ ಹೊಡಿತಾರೆ ನೋಡಿ ನನ್ನಂತರು. ಏನು ಮಾಡೋದು ನಮ್ಮ ಕರ್ಮ ತೊಗೊಂಡು. ಎಲ್ಲಿದ ನೀವ? ಇವ ನೋಡಿ ಇಲ್ಲಿ ಹೀಲ್ಗಂಡು ಹೊಡಿತಾರೆ ನೀವು. ಅಲ್ಲಿದ ನೋಡ್ದೆ. ಏ ಹಿಂಗ್ಯಾಕಾತು ಇದು? ಆಟೋ ಏಮ ಹೋಗಲ್ತು ಮೊದ್ಲೇಕ ಆಟೋ ಏಮಾರ ಹೊಕ್ಕಿತ್ತ. ಏನು ಫ್ರೀ ಫೈರು ಹಳ್ಳ ಹಿಡಿಸೆ ನಿಗರ್ಸ್ಬಿಟ್ಟಾರ ಇದನ್ನು. ಏನು ಮಾಡೋದು? ಆಡ್ದ ಬಿಟ್ಬಿಡ್ಬೇಕು ಇನ್ನೇನು. ತಗೋ ಹಿಡ್ಡಿ ಎದರ್ಲೆ ಹೊಡೆದ ಪಾಪ ಹುಡುಗನ, ಎದರ್ಲೆ ಹೊಡೆದೇನು. ಅಯ್ಯೋ, ಈ ಕಡೆಯಿಂದ ಬಿಡತ್ತ ಗ್ಲೋವಲ್ ಖಾಲಿ ಜಾಲಿ ಜಾಲಿ. ಇದನ್ನ ಹಾಕೊಂಡು ಪಾರ ಬಿಡೋಣ. ಫೋನ್ಲೆ ಹಾಕತ್ ಹೋಗು ಮರೆ. ಇದು ಅಲ್ಲಿದ್ದವ ಇಲ್ಲಿ ಬನ್ನಿ ಹೊಡೆದ್ರ ನೋಡ್ದ. ಇಂಥದ ಅರ್ಧ ಇಂಥದ ಹಾರಿಗೆಟ್ಟು ಹೋಕತ್ ನಂದು. ಮತ್ತೊಂದು ಮ್ಯಾಚ್ ಸ್ಟಾರ್ಟ್ ಮಾಡಿದ್ವಿ ನಾವು, ಯಾಕಂದ್ರೆ ವಿಡಿಯೋ ಮಾಡ್ಬೇಕು ಅನ್ನೋದು ಹುಚ್ಚು. ನೀವೇನು ಸಪೋರ್ಟ್ ತೋರ್ಸೋದಂದ್ರೂ ಹುಚ್ಚು ಹಿಡಿದು ಬಿಡ್ರತ್ತದು. ವಿಡಿಯೋ ಮಾಡಬೇಕು, ಹಾಕಬೇಕು, ನಮ್ಮ ಹುಡುಗರು ನೋಡಬೇಕು, ಲೈಕ್ ಸಬ್ಸ್ಕ್ರೈಬ್ ಮಾಡಬೇಕು ಅಂಥೇಳಿ. ಏನೂ ಇಲ್ಲ, ನಾಲ್ಕನೇ ಮ್ಯಾಚ್ ನೋಡಪ್ಪ ಇದು ನಮ್ದು. ಇಷ್ಟು ಕಷ್ಟಪಡ್ಬೇಕು ನೋಡಿ, ಇದು ಆಲ್ ಯೂಟ್ಯೂಬರ್ ಪ್ರಾಬ್ಲಮ್ ಇದು ಒಂದು ಲೆಕ್ಕಕ್ಕೆ. ಇಷ್ಟು ಸಪೋರ್ಟ್ ಸಿಕ್ಕು, ಇಷ್ಟು ಕಷ್ಟಪಟ್ಟು ಒಂದು ವಿಡಿಯೋ ಮಾಡ್ಬೇಕಂದ್ರೆ 8-10 ಮ್ಯಾಚ್ ಬೇಕು. ಅದ್ರಾಗಂತೂ ನಂದು ಜಿಮ್ನ್ಯಾಗ ಕಾಂಪಿಟೇಷನ್ ಹಚ್ಚಿದ್ದೀವಪ್ಪ, ಯಾರು ಜಾಸ್ತಿ ಡಿಪ್ಸ್ ಹೊಡಿತಾರ ಅಂತೇಳಿ. ಏನು ಮರ್ಯ, ಏನು ಗೆದ್ರೆ ಏನಕ್ಕಿತ್ತು, ಸೋತ್ರೆ ಏನಕ್ಕಿತ್ತು. ಹೆಚ್ಚಿಗೆ ಡಿಪ್ಸ್ ಹೊಡೆದ್ಬಿಟ್ಟು 38 ಡಿಪ್ಸ್ ಹೊಡೆದು ನೀವು 30ಕ್ಕೆ ಸೋತ, ನಾ 38 ಹೊಡೆದನಿ. ಕೈ ಕಾಲೆಲ್ಲ ಹಿಡಿದು ಬಿಟ್ಟ ಮರೆ, ಕಾಲು ಕೈ ಹಿಡಿದು ಬಿಟ್ಟತ್ ಮೊದಲು. ಹಿಂಗೆ ಫ್ರೀ ಫೈರ್ ಆಡಕ್ಕೆ ಅಡ್ಡ ಹಿಡ್ಕೊಂಡ್ರೆ ಸಾಕು ನೋಡು ಮರೆ, ನೂಸಾಕತ್ ಬಿಡ್ತಾವೆ. ಅದಕ್ಕೆ ಗೇಮ್ ಪ್ಲೇ ಆಗೋತು, ಇಲ್ಲಾಂದ್ರೆ ಭಾರಿ ಗೇಮ್ ಪ್ಲೇ ಇತ್ತು ನಂದು. ಏನು ಮಾಡೋದ್ರಿ ನಮ್ಮ ಹಣೆ ಬರ ತೊಗೊಂಡು. ರೂಟ್ ಗಿಟ್ ಮಾಡೋಂತರಿ ಪೈಲಟ್ ಮೆಡ್ಕಿಟ್ ಇದನ್ನ ಬಾಂಬ ಹಿನ್ನಿಲ್ಲಾರ. ಅಯ್ ಏ ಡಿಮಿಟ್ರಿ ಕಾಕ ಎಲ್ಲಿಂದ ಬಂದಿವ? ಏ ಪಾಪ ನಡ್ಕೋಯ್ತು ನಡ್ಡಿ ಮನೆ ಕಡಿಚೆ. ಎಲ್ಲಿಂದ ಬಂದು ಡಿಮಿಟ್ರಿ ಕಾಕ ನೀ? ತಗೋ ಇನ್ನೆಲ್ಲಾರ ಹೆಡ್ಶಾಟ್ ಏನು ಇಲ್ಲಿ ಆ ಕಡೆ ಈಗ ಇಳಿದು ಬರ್ತದ ಪಾಪ ಹುಡುಗ. ಇನ್ನೊಬ್ಬ ಬರತನ ಮತ್ತೆ ಇಲ್ಲ. ಎಷ್ಟು ಕಷ್ಟಪಟ್ಟು ಒಂದು ಕಿಲ್ಲಿಗೆ ತೂ ಮರೆ ನಡಿ ಮತ್ತೆ ಹೊಡೆದಾಡು ಇಲ್ಲೇ ಹೋಗುನ ನೋಡೋಣ, ಅದ್ರ ಕಿಲ್ ಸಿಗುತ್ತೆ ಮತ್ತೆ ತಿನ್ನಿಸ್ತಾರ. ಮಸ್ತ ಲೂಟ ಮಾಡ್ಬೇಕ ಹಿಂಗ ರಾಜ ಅಂತೇಳಿ ಸಿಗ್ತೈತಿ ಹಿಂಗ ನಮಗ. ಎಲ್ಲಿಂದ ಹೊಡ್ಯಾತಾನು ಇವ? ತವಾನ ಹೊಡೆದು ಹೋತಲ್ಲೂ ನಂದು. ಎಲ್ಲಿದಾನು ಇವ? ಇಲ್ಲಿ ಬರಾತ ನೋಡ್ದೆ. ಏನು ರಿಕಾಯಿಲ್ ಪಾ, ರಿಕಾಯಿಲ್ ರಿಕಾಯಿಲ್ ಸಾಕಾಗಿ ಹೋಯ್ತು ನೋಡಿ ನನಗಂತೂ. ಈ ರಿಕಾಯಿಲ್ ನೋಡಿ ನೋಡಿ ಹುಕ್ಕಂಗ ಕಾಕ ನಡಿ. ಮತ್ತೆ ತಾಯ ಸ್ಕೋಪ್ ಸೆನ್ಸಿಟಿವಿಟಿ ಹೆಚ್ಚಿಗೆ ಆತ ಇದೆ ತೋ ಹಿಡಿ ಬಾರಿ ರಿಕಾಯಿಲ್. ಫ್ರೀ ಫೈರ್ದಾರ ಏನು ಇದಕ್ಕೊಂದು ಏನಾರ ಸೊಲ್ಯೂಷನ್ ತರ್ರಿ. ಇದಕ್ಕೆ ಎಷ್ಟು ರಿಕಾಯಿಲ್ ಮಾಡತ್ತೀರಿ ಗನ್ನು? ಮೊದ್ಲ ನಮ್ಮ ಕಡೆ ಕ್ಯಾರೆಕ್ಟರ್ ಸ್ಕಿಲ್ ತೊಗೊಳಕ್ಕಿಲ್ಲ, ಅದ್ರಾಗ ರಿಕಾಯಿಲ್ ಮ್ಯಾಗ ರಿಕಾಯಿಲು ಸಾಕಾಗೋಯ್ತು ನನಗೆ ರಿಕಾಯಿಲ್. ಎಲ್ಲಿ ಹೋದೆ ಇವ್ ಕಾಕ ಇಷ್ಟ್ಲಾಗ? ಏನು ತಸ್ವೆ ಗಿಸ್ವೆ ಇಟ್ಕೊಂಬಂದ ಇವ? ಹುಕ್ಕಾಂಗ ಆಗ ಹಾಕೊಂಡಿದ್ದಿಲ್ಲ ಇಲ್ಲ ನೋಡ್ದೆ. ಥುಗ ಥುಗ ಗರಂ ಹೇ ಗರಂ, ಅಯ್ಯೋ ಗರಂ ಹೇ ಕುಂಡ್ರಲಿಲ್ಲ ಅಲ್ಲ ಗರಂ ಹೇ. ಅವನ ಐತರಿ ಬದಮಾಶ್ ಬಾಡ್ಯಾನ ಇಲ್ಲೇ ಅದಾನವ. ಅಯ್ಯೋ ಚಿಂದಿ ಎಷ್ಟು ಮ್ಯಾಕ್ಸ್ ಅವನಿತ್ತು ಅವ್ನ ಕಡೆ ಹರಿದ ಬಿಟ್ಟಿದ್ದ ಅಂದವ. ಅಲ್ಲ ಅವ್ನು ಇಂಜೆಕ್ಷನ್ ಹಾಕೊಳತಿ ಸಾಯಿ. ನಾವು ನಾವ ಡಾಕ್ಟರ್ ಇಲ್ಲಿ ಇಂಜೆಕ್ಷನ್ ಹಾಕೊಳತಾನ ನಮ್ಮ ಮುಂದೆ. ನಾವು ಹಾಕ್ತಮ್ಮ ಇಲ್ಲಿ ತಗೋ ಏಮೋಟ ನಮಗೆ ಇದು ಮಾಡಕತ್ತಾನು. ನಮ್ಮ ಎರಡು ಕಿಲ್ ಅದು ನೋಡೋಣ. ಇದು ಯಾವ್ದ್ರ ಬಡಬ್ಬರಿ ವಿಡಿಯೋಕ್ಕೆ ರೆಕಾರ್ಡ್ ಆಕತ್ ನಮ್ಗೆ. ನೋಡು ನಡಿ ಮಾತು ಮುಂದೆ. ಒಬ್ಬ ಎನಿಮಿ ಕಂಡಂಗ ಅದು ಮರೆ. ನಾನು ನೋಡಿದ್ನ ಒಂದು ಸೆಂಟೋನೇ ಬಿಟ್ಟು, ಸೆಂಟೋನೇ ಬಿಟ್ಟಲ್ಲಿವ. ಆಯ್ತು ತಡಿ ನಿನ್ನ. ಸೆಂಟೋನೇ ಬಿಟ್ಟ ನೋಡ್ಗುರಿ ಅಲ್ಲಿ ನೋಡೇನ ಅವನ. ನೀವು ಲೈಸ್ ಹೊಂಟತ್ ನೋಡ್ದು ಅಲ್ಲಿ ದೋ ತುಗ ಅವನಂತೆ ಹೋಗುನ. ಇಲ್ಲೇ ಇರ್ಬೇಕು ನಮ್ಮ ಹುಡುಗ ಟಪಕ್ಕಂದ ಅದ ನೋಡ್ದು ಅಲ್ಲಿ. ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಗೋ ತುಗೋ 32 ಬರ್ತೈತಿ. ಏನು ರಿಕಾಯ್ಲು ಮರೆ ಆಯ್ತು. ರಿಕಾಯ್ಲ್ ಬೇಸರ ಐತೆ. ಅದಕ್ಕೆ VMP ಆಡ್ಸೋದು ಬಿಟ್ಟೆ ಈಗ. ಮತ್ತು VMP ಹಿಡ್ಯಾರಣ ಅದನ್ನ ಬಿಟ್ರೆ ಯಾಕಾಗಲ್ಲ. ಚಿಂದಿ ಹೆಡ್ಶಾಟ್ ನಾಕದ. ನಡಿಯೋ ಮರೆ, ಅವನಂತೆ ಹೋಗ್ಬಿಡೋಣ. ಮತ್ತಿಲ್ಲ ಅಂದ್ರೆ ಕಿಲ್ ಸಿಗೋದಿಲ್ಲ. ಡಿಕ್ ಹಾಕ ಇಲ್ಲಿಂದ ನೀನು. ಅಯ್ಯೋ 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 ಅಯ್ಯೋ, ಇವ್ರು ಹ್ಯಾಪರ್ ಏನು ಇವ್ರು ಏ ಎಲ್ಲ ಇವನು ಅವನ ಹಾಟ ಆ ಕಡೆ ಬೈಬಾರ್ದಂದ್ರೆ ಬೈಸುಂತ ನೋಡಿದೆ ಚಿಂದಿ ಸೊಳ್ಳೆ ಮಕ್ಕಳು. ಆಯ್ತು ತಡಿ ಕಾಣ್ಲೆ ಸೊಳಕೆ ನೀನು. ತುಕ್ಕೋ 25 25 ತುಗೋ. ಹಿಂದೊಬ್ಬ ಬಂದು ನೋಡ್ದೆ. ಇಂಥದಕ್ಕೆ ಓನ ವರದ ಸಾಯೋದು ನಮ್ಮ ಮನೆ ಬರ ಕರ್ಮ ಯಪ್ಪ ನಮ್ಮ. ನೀರು ಕುಕ್ ಮಾಡ್ಬಿಡಂತಾರೆ ಇಲ್ಲೊಂದು. ಅವನ ಅವನ ಭಾಳ ಹರಡತಾನೆ. VMP ಐತೆ ಅವ್ನ ಕಡೆ ಗೊತ್ತಾಯ್ತು ನನಗೆ. ಏನು ಮಾಡ್ತೀವಿ ನೀವು VMP ಇದ್ರೆ? ಹಿಡ್ಕೊಂಬಂದೀವಿ ನಾವು ಸ್ಪ್ಯಾಮ್ಗ. ನೀವು MP ಪೊಟ್ಟಿ ನಿನ್ನ ತೆಗಿತ್ ನಾನು ಮುಂಜಾನೆ ಪೊಟ್ಟಿ. ಎಲ್ಲಿದಾನೆ ಚಕ್ಕ? ಎಲ್ಲಿದಾನೆ? ಎಲ್ಲಿ ಪಾರಿಗಿರ ಅಂದ ಮತ್ತೆ ಇಲ್ಲ ನೋಡ್ದ ಕಾಣತ್ತದ ಇದಾಗೋದು. VMPಲಿ ಹೊಡೆದು ಇಪ್ಪ, ತಿನ್ಸಿದ ಇಪ್ಪ, ತಿನ್ಸಿದ ಇಪ್ಪ, ಇಳ್ಸಾನು ಇಪ್ಪ ಅವ. ಎಲ್ಲಿ ಹೊಂಟಲ್ಲ ಇವ ನೋಡಿ ಕಾಕ. ಎಲ್ಲಿ ಹೊಂಟಿ? ಹಿಟ್ಟಿ ಮನೆ ಕಡಿಸಿ ಬಡಿ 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 ನಡಿಯೋ. ಬಾಡಿ ಸೆಟ್ ಕಿಂಗ್ ಅದೀವಿ. ರಿವೈನ್ ರಿವೈನ್ ಅಂತ ಹೋಗ್ಬಾರ್ದಂತ ರೀ ಮಾರ್ರೆ. ರಿವೈನ್ ಕೊಡೋಕೆ ಹೋದ್ ಇಬ್ಬರು ರಶ್ ಮಾಡಿಬಿಟ್ರೆ ನನ್ನ ಮ್ಯಾಗ. ಏನು ಮಾಡ್ತೀರಿ ನಮ್ಮ ಕರ್ಮ ತೊಗೊಂಡ. ಅದ್ರಾಗ ಒಂದು ಫುಲ್ ಲಗ ಲಗ ಸ್ಕ್ರೀನ್ ವರ್ಕ್ ಆಗೋದು 3G. ಇಂಥ ಗೇಮ್ ಪ್ಲೇ ತೋರ್ಸತ್ತ ನಿಮ್ಗೆ ನಾನು. ನೀವು ನೋಡಿ ಸಪೋರ್ಟ್ ಮಾಡೋದಿಲ್ಲ. ತುಗ್ಗು ಹಸಿರು ಬಂಬ ಹೋದ್ರು ನೋಡಿ ಇವ್ರು. ಸತ್ಯಾನ ಗ್ಲೂವಲ್ ಹಾಕಿಬಿಡು. ನೀವು ಹಜ್ಜಗದಾಗ ಬಂದ ಏನು ಮಾಡೋದ್ರಿ ನಮ್ಮ ಕರ್ಮ ತೊಗೊಂಡು ರಿಸ್ಪೆಕ್ಷನ್ ಹೋಗ್ಬಿಟ್ಟು ನಾವು. ನಡ್ರಿ, ಮ್ಯಾಚ್ ಅವ್ನು ಹೊಡೆದಿಲ್ಲ ನೋಡಿ ಪೂರ. ಇನ್ನೊಂದು ಮ್ಯಾಚಿಗೆ ಕರ್ಕೊಂಡು ನಿಮಗೆ. ಮತ್ತೆ ಬಂದೀವಿ ನಾವು ನಮ್ಮ ಕಾಕನ ಮಾಮನ ಮನೆಗೆ. ಕಾಕ ಅಲ್ಲ, ಮಾಮ ಇವ. ಅಲ್ಲಿ ಇದ್ರ ಮ್ಯಾಗ ಇಳಿಬೇಕಂದ್ರೆ ಅಲ್ಲಿ ಇಳಿದ್ರೆ ಇಲ್ಲೇ ಬರೀ ಮೆಡಿಕೇಟ್ ಸಿಕ್ಕುವಲ್ಲ. ಬ್ಯಾಕ್ ಟೆನ್ ಸಿಕ್ತೆ. MP 40 ಐತೆ ಮುಂದೆ ಆಯ್ತು ಬಿಡೋಣ. ಅಲ್ಲ, ಇವ್ನು ಇಲ್ಲೇ ಬಂದಾನ VMP ತೊಗೊಂಡೆ. ತುಗ್ಗೋ ಇವು ಏನು ಹೊಡೆದ್ ನೀವು? ನಾನು ಚಿಂದಿ ಇಷ್ಟು ಪ್ರೋ ಪ್ಲೇಯರ್ ಆದ್ನ ನಾನು. ನಮ್ಮ ಟೀಮ್ಮೇಟ್ ಹಿಂದೆ ಫೈಟ್ ತೊಗೋತಾನಲ್ಲೇ ತಗೋ ಸತ್ತ ಬಿಟ್ಟವ. ತಡ್ಡಿ, ಅವ್ನು ಹೊಡೆದವನು ಹೇಳಿ ತಿನ್ನಿಸ್ತಾನೆ ಈಗ ಹೋದವ. ಆಯ್ತು ತಡ್ಡಿ ತಗೋ. ಓಂ ನಮಃ ಶಿವಾಯ ಸರ್ವತ್ತ ಪಾತನಂ ಪರ್ಪ ಕಾತ್ಕೂತ್ ಕಾತ್ಕೂತ್ ಕುಸ್ ಕುಸ್ ಸ್ವಾಹ. ಏನು ಮಾಡಿದ್ರಿ ನಮ್ಮ ಗಾಂಡ ರೆಸಿಪಿ ತೊಗೊಂಡೆ ನೋಡ್ರಿ. ಒಂದೇ ಒಂದು ವಿಡಿಯೋ 10-15 ನಿಮಿಷದ ವಿಡಿಯೋ ಮಾಡ್ಬೇಕಂದ್ರೆ 2 GB net ಬೇಕು. ಇಷ್ಟು ಕಷ್ಟಪಟ್ಟು 10ರಿಂದ 12 ಮ್ಯಾಚ್ ಆಡ್ಬೇಕು ಅಂದ ಹಾಕತ್ ನೋಪ. ಇದೇನು ಆದಿತ್ಯ FF engineer ಹಂಗೆ ಇವತ್ತು ಕ್ಲಾಸ್ ತಪ್ಸ್ಕೊಂಬಿಡು. ನಿಮಗೋಸ್ಕರ ತಪ್ಸೀನಿ. ಮತ್ತು ನೆಕ್ಸ್ಟ್ ಮ್ಯಾಚಿಗೆ ಏನಕತ್ ನೋಡೋಣ. ಮತ್ತೆ ಬಂದೀವ್ರಿ ಅಣ್ಣ ನಮ್ಮ ಮಾಮನ ಮನೆಗೆ. ನಮ್ಮ ಮಾಮನ ಮನೆಗೆ ನಂಗೆ ಭಾಳ ಬಂದೇವು ಯಾಕೆ ಕುಡಿಯೈತಿ ನಿಮಗೆ ಇದನ್ನ ತೋರಿಸಿ ತೋರಿಸಿ ನನಗೆ ಬೇಸರ ಆಗತ್ತೆ. ಏನು ಮಾಡೋದು, ಬರೀ ಮಾಮನ ಮನೆಗೆ ಹೊಂಟೆ. ಯಾಕಂದ್ರೆ ನಾ ಎಲ್ಲ ಮ್ಯಾಪ್ ಡಿಲೀಟ್ ಮಾಡಿಬಿಟ್ಟೆ. ನೀವು ಕೊನೆ ನೆಕ್ಸ್ಟ್ರಾ ಇದು ನಟ ಇಟ್ಟನಿ. ನೋಡ್ರಪ್ಪ, ನಮ್ಮ ಮಾಮನ ಮನೆ ಮತ್ತೆ ಏನಕತ್ ನೋಡೋಣ. ಕರ್ಮ ತೊಗೊಂಡು ಏನು ಮಾಡ್ತೀರಿ?
ಏನು ಒಬ್ಬ ಎನಿಮಿನೇ ಇಲ್ಲಿದ್ದಾನೆ? ನಮ್ಮ ಮಾಮನ ಮನೆ ಏನು ಮಾಮ ಎನಿಮಿ ಕರಿ. ಏ ಬಂದ ಬಿಟ್ಟ. ಆಯ್ತು, ತಗೋ ತಗೋ ತಗೋ. ಚಿಂದಿ ಹೆಡ್ಶಾಟ ಚಿಂದಿ ಇಟ್ಟು ನನಗೆ ಡಿಮಿಟ್ರಿ ಹಾಕ್ಬಿಟ್ಟು ಮಗ. ಬಾರೋ ಹುಲಿಯ, ಲಗಾನ ಬಾ, ಹುಲಿ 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 ಲಗಾನ ಬಾರೋ, ಸ್ವಲ್ಪ ರಿವೈವ್ ಕೊಡ್ಬಾ. ಗ್ಲೂವಲ್ ಹಾಕಿ ನೋಡ್ದ ಹಳಸಿಕೊಂಡು. ಎಂಥ ನಾಳೆ ಮಕ್ಕಳು ಕುಡಿರು ಮರ್ಯ ನನಗೆ. ಕತ್ತನ್ಪ ಇವ ಒಬ್ಬವ. ರೆಕಾರ್ಡ್ ಆಗಲಿಲ್ಲ ಅದು. ರೆಕಾರ್ಡ್ ಸ್ವಲ್ಪ ಬಂದ್ ಮಾಡಿದ್ನಿ, ಈಗ ಮತ್ತೆ ರೆಕಾರ್ಡಿಂಗ್ ಚಾಲು ಮಾಡೀನಿ. ಭಾಳ ಐತೆ ತಡಿ, ಭಾಳ ಕಾಡಕತ್ತಾನಿವ ನನ್ನ. ಏನು ರಿಕಾಯಿಲು ಮರೆ ನನಗೆ ಗೈಸ್, ಆರಾಮಿಲ್ಲ, ತಲೆ ನೋವು ಆತ್ವಿ, ಅದಕ್ಕೆ ಸ್ವಲ್ಪ ಧ್ವನಿ ತೀದಾಗೈತಿ. ಇಂಥ ಆರಾಮಿಲ್ಲ ಅಂದ್ರೆ ನಿಮ್ಗೆ ವಾಯ್ಸ್ ರೆಕಾರ್ಡಿಂಗ್ ಕೊಡತ್ತೀನಿ, ಸ್ವಲ್ಪ ಸಪೋರ್ಟ್ ತೋರಿಸ್ರಿ. 150 ದಡ್ಡ ಬಿದ್ದತ್ತ ಅವಂಗ ತಲೆಗೆ ಹಾಕತ್ತಂದ. ಸಪೋರ್ಟ್ ತೋರಿಸ್ರಿ ಗೈಸ್, ಯಾಕೋ ತಲೆ ಜೀವನ ಆತಿ. ನೀರು ಹೋಗದವ ಮತ್ತೆ ಇದಾತ್ ನೋಡ್ದ ಬಂದಲ್ಲು ಇಲ್ಯಾಕೆ ಫೈರ್ ಮಾಡ್ತಾನೆ ನಾನು. ಪಾಲ್ ಸಿಕ್ಕಿಲ್ಲ ನನ್ನ ಕಡೆ, ತಗೋ ಹೊಡೆದ ಇನ್ನೇನು ಮಾಡೋದು, ಇದೇ ನಮ್ಮ ಜೀವನ. ನಮ್ಮ ಮುಡಿ ಭಾರಿ ಡೇಂಜರ್ ಆಡಿದ್ನಪ್ಪ, ಅದನ್ನು ತೋರಿಸ್ಬೇಕಂತಿತ್ತೆ. ಸುಮ್ಮನೆ ಮತ್ತೆ ಟೈಮ್ ವೇಸ್ಟ್ ಮಾಡೋದು ಮೊದ್ಲು ವಿಡಿಯೋ ಜಮ್ಮು ಲಾಂಗ್ ಐತಿ. ಅವ್ನು ಬಂದ ಇಲ್ಲಿ ನೋಡ್ತಾನೆ, ಇಲ್ಲೊಬ್ಬ ಅದಾನ. ಫೋ ಇಂಥದ್ರಾಗ ಲ್ಯಾಗ್ ಆತು. ಈ ಆಟೋ ಏನೋ ಒಂದಿಲ್ಲ, ಎಂಥ ಹದ್ರೈತಿ ಮಗನ ಫ್ರೀ ಫೈರ್ ಇದೆ. ತುಕ್ಕು ಕರ್ಮ ಸತ್ ನೋಡಿ ನಾನು. ಬಾಯ್ ಬಾಯ್ ಎಲ್ಲರಿಗೂ.
मुझे यूं ही करके ख्वाबों से जुदा।